ಹಿಂದಿನ ಬೆಂಬಲಿಗರ ಸಭೆಯನ್ನು ಏನು ಕರೆದಿದ್ದೆ, ನನ್ನಲ್ಲಿ ಏನಿತ್ತು ನನ್ನ ಮನಸ್ಸಲ್ಲಿ ಅವ್ರಿಗೆ ಹೇಳಿದೆ. ಅವರ ಸಲಹೆ ಕೇಳಿದಾಗ ಬಹುತೇಕ ಮಂದಿ ತಾವು ಹಿಂದೆ ಎಲ್ಲಿದ್ರಿ ಅಲ್ಲಿ ವಾಪಸ್ ಹೋಗೋಣ ಅನ್ನೋ ನಿರ್ಧಾರ ಹೆಚ್ಚಿನ ಸಂಖ್ಯೆಯಲ್ಲಿ ಬಂತು. ನಾನಿನ್ನೊಂದು ಎರಡು ಮೂರು ದಿವಸ ಟೈಮ್ ತೊಗೊಂಡು ನಿಮ್ಮ ಆಸೆನ ನಿರಾಸೆ ಮಾಡಲ್ಲ, ಯಾಕಂದರೆ ಹಿಂದ್ಲಿಂದನೂ ನಮ್ಮೊಟ್ಟಿಗೆ ನೀವು ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೀರಾ. ಈ ಪರಿಸ್ಥಿತಿಲಿ ನಿಮ್ಮ ನಿರ್ಧಾರದ ವಿರುದ್ಧ ಹೋಗಲ್ಲ ಅಂತೇಳಿ ಸಭೆಗೆ ತಿಳಿಸಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ನಿರ್ಧಾರ ಕೈಗೊಳ್ತೇನೆ.
ಸರ್, ಇವಾಗ ಮಂಡ್ಯ ಕ್ಷೇತ್ರ ಏನು ಜೆ ಡಿ ಎಸ್ ಪಾಲೇ ಆಗಿದೆ, ನೀವು ಮತ್ತೆ ಮರಳಿ ಜೆ ಡಿ ಎಸ್ಗೆ ಹೋಗ್ತೀನಿ ಅನ್ನೋ ನಿರ್ಧಾರ ಮಾಡಿದ್ರಿ ಇವಾಗ?
ಬಹುತೇಕ ಹೇಳಿದ್ನಲ್ಲ ನಿಮಗೆ, ಸಭೆಯಲ್ಲಿ ನಾನೀಗ ಒಮ್ಮತ ಅಭಿಪ್ರಾಯ ಕರೆದಿದ್ದೆ. ಸನ್ಮಾನ್ಯ ಕುಮಾರಣ್ಣ ಅವರು ಹಾಲಿ ನಮ್ಮ ಉಸ್ತುವಾರಿ ಸಚಿವರು ಅವರು ಮಾತಾಡಿದರು. ಕುಮಾರಣ್ಣ ಅವರು ಎರಡು ಮೂರು ಬಾರಿ ಕರೆದಿದ್ರು, ನಾನು ಹೋಗಿರಲಿಲ್ಲ. ಆಮೇಲೆ ಹೋದೆ. ಅವರು ನನ್ನ ಒಟ್ಟಿಗೆ ಇರಬೇಕು ನೀನು ಅಂತ ಹೇಳಿದ್ರು. ನಾನು ನನ್ನ ದುಡಿದಿರೋ ಜನ ಜೊತೆ ಒಂದು ಸತಿ ಮಾತಾಡಿ ತಮಗೆ ವಾಪಸ್ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದೆ. ಈಗ ಸಭೆ ಕರೆದೆ, ತಮಗೆ ಗೊತ್ತಿದೆ ಏನೇನು ನಡೀತು ಅಂತೆಲ್ಲ. ಸೊ ನಮ್ಗೇನು ದುಡ್ದಿರೋ ಜನದ ವಿರುದ್ಧ ಹೋದ್ರೆ ನಮಗೆ ತಪ್ಪಾಯ್ತದೆ. ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ, ನಿಮ್ಮ ಆಸೆ ಏನಿದೆ ಅದನ್ನು ಈಡೇರೋ ನಿಟ್ಟಿನಲ್ಲಿ ನಾನು ಇರ್ತೀನಿ ಅಂತ ಹೇಳಿದ್ದೀನಿ. ಬಹುಶಃ ಅವ್ರ ಆಸೆ ವಿರುದ್ಧ ಹೋಗಲ್ಲ ಅಂತಂತೂ ಹೇಳ್ತೀನಿ.
ಅಂದ್ರೆ ಜೆ ಡಿ ಎಸ್ಗೆ ಮತ್ತೆ ಮರಳಿ ಬರ್ತೀನಿ ಅಂತಂದ್ರೆ ಕಾಂಗ್ರೆಸ್ನಿಂದನೂ ಕೂಡ ಆಹ್ವಾನ ಇತ್ತು ಅಂತ ಅಂದ್ರಿ
ಅವ್ರ ಆಸೆ ವಿರುದ್ಧ ಹೋಗೋಕೆ ಹೋಗಲ್ಲ. ಹೌದು, ಹೇಳ್ದಲ್ಲ, ಹಾಲಿ ಉಸ್ತುವಾರಿ ಸಚಿವರು ಆಹ್ವಾನ ನೀಡಿದರು. ಯಾರು ನನ್ನ ಪಕ್ಷಕ್ಕೆ ಆಹ್ವಾನ ನೀಡಿದ್ದಾರೆ ಅವ್ರಿಗೆಲ್ಲರಿಗೂ ಹೃದಯ ತುಂಬಿದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದು ಯಾಕೆಂದರೆ ನಮ್ಮ ಮೇಲೆ ಇಟ್ಟಿರೋ, ನಮ್ಮ ಕುಟುಂಬದ ಮೇಲೆ ಇಟ್ಟಿರೋ ಅಭಿಮಾನ ಕರೆದಿದ್ದಾರೆ, ಇಲ್ಲೇ ಇರಿ ಅಂತಲೂ ಹೇಳಿದ್ದಾರೆ, ಬೇರೆದಕ್ಕೆ ಹೋಗ್ಬೇಡಿ ಅಂತಲೂ ಹೇಳಿದ್ದಾರೆ. ಅಲ್ಟಿಮೇಟ್ಲಿ ನಾವು ಒಟ್ಟಾಗಿ ತೀರ್ಮಾನ ಮಾಡಲೇಬೇಕಾಗಿದೆ. ಇವತ್ತು ತೊಂಬತ್ತು ಭಾಗ ಬಹುತೇಕ ತೀರ್ಮಾನ ಆಗಿದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಎಲ್ಲನೂ ಬಗೆಹರಿಯುತ್ತೆ.
ಸರ್, ಹಿಂದೆ ಮಾಜಿ ಶಾಸಕರು ಎಂ ಶ್ರೀನಿವಾಸ್ ಅವ್ರ ಜೊತೆ ಕೂಡ ಇದ್ರಿ, ಬಟ್ ಇವಾಗ ಅವ್ರು ಕಾಂಗ್ರೆಸ್ಗೆ ಹೋಗ್ತಿದ್ದಾರೆ.
ಹೌದು, ಅವರು ಕರೆದಿದ್ರು ಮಾಜಿ ಶಾಸಕರು ಶ್ರೀನಿವಾಸ್ ಅವರು. ಅವರು ತಾವು ನನ್ನ ನಿಲುವೇನಿದೆ ಅವ್ರಿಗೆ ಕರೆದಾಗ ನಿಲುವು ತಿಳಿಸ್ ಬಂದೆ. ನಂದೇನಿತ್ತು ಹೇಳಿದ್ದೀನಿ, ಯಾವುದೇ ನಾನು ಹಿಂದೆ ಮುಂದೆ ಅವ್ರಿಗೆ ಯಾವುದನ್ನು ಏನು ಮಿಸ್ಗೈಡ್ ಮಾಡಿಲ್ಲ. ನಂದು ಏನಿದೆ ಮುಕ್ತ ಮನಸ್ಸಿಂದ ತಿಳಿಸ್ ಬಂದಿದ್ದೀನಿ.
ಅಂದರೆ ಎಲ್ಲೋ ಒಂದು ಕಡೆ ವಿಜಯಾನಂದ್ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದುಡುಕುದ್ರ ಅಂತ
ಈಗ ಒಂದಂತಲ್ಲಿ ಒಬ್ರಿಗೆ ದುಡುಕ್ರು ಅಂತಾರೆ, ಒಬ್ರು ಸರಿ ಮಾಡಿದ್ರು ಅಂತಾರೆ. ಈಗ ಚುನಾವಣೆ ಆಗೋಗಿದೆ, ನಾನು ನಿಂತು ಆಯಿತು, ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಮತನೂ ಬಂದಿದೆ. ಜನ ನಮ್ಮನ್ನ ಹೋದಾಗೆಲ್ಲ ರಿಸೀವ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ಊಟ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ಏನು ಸಂದರ್ಭ, ನಮ್ಮ ಹಣೆ ಬರೋನು ಚೆನ್ನಾಗಿರ್ಬೇಕಲ್ಲಣ್ಣ. ಅದು ನಾಲ್ಕನೇ ಸ್ಥಾನ ಬಂದಿದೆ, ಬೇಜಾರಿದೆ, ಕಮ್ಮಿ ಮತ ಬಂತು ಅಂತ ಹತಾಶರೇನಾಗಿಲ್ಲ. ಯಾವುದೇ ಒಂದು ಲೈಫ್ ಸೈಕಲ್ ಒಂದ್ಸತಿ ಮೇಲೂ ಹೋಗ್ಬೇಕು, ಕೆಳಗೂ ಬರಬೇಕು, ಎಲ್ಲನೂ ನೋಡ್ಬೇಕು ಲೈಫ್ ಸೈಕಲಲ್ಲಿ. ನಾವು ಹೇಳ್ದಂಗೆ ಕೆಲವ್ರು ದುಡ್ದಿದೆ ಅನ್ಸುತ್ತೆ, ಕೆಲವ್ರು ನನಗೆ ಆ ಸಿಚುಯೇಷನ್ ನನ್ನ ಕ್ರಮ ಮಾಡಲೇಬೇಕಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಆಗಿದೆ, ಮುಂದೆ ಏನು ಸರಿಪಡಿಸ್ಕೊಂಡು ಹೋಗೋದು ಸರಿಪಡಿಸ್ಕೊಂಡು ಹೋಗ್ತೀನಿ ಅಣ್ಣ.
ಒಂದು ವೇಳೆ ಅಂತಂದ್ರೆ ಇವಾಗ ಜೆ ಡಿ ಎಸ್ಗೆ ಹೋದ್ರೆ ನೀವು ಒಬ್ಬರೇ ಹೋಗ್ತೀರಾ ಅಥವಾ ನಿಮ್ಮ ಜೊತೆ ಬಂದಂಥವ್ರು ಅವರೆಲ್ಲ ಹೋಗ್ತಾರಾ?
ಈಗ ನನ್ನ ಜೊತೆ ನಾವು ನಾಲ್ಕೈದು ಜನ ಇದ್ದೀವಿ.
ಅದರಲ್ಲಿ ಇಬ್ಬರು ಕಾಂಗ್ರೆಸ್ಗೆ ಹೋಗಿ ಒಬ್ರು ಹೋಗಿದ್ದಾರೆ, ಒಬ್ರು ಏನೋ ಸೇರ್ತಾರೆ ಅನ್ನೋ ಮಾಹಿತಿ. ಈಗ ನಮ್ಮ ಜೊತೆ ತಿಮ್ಮೇಗೌಡರು ಇದ್ರು. ಶ್ರೀಯುತ ನಮ್ಮ ಲೋಕೇಶ್ ಅಂತ ಹೇಳಿ ಅವರು ತೀರ್ಥಯಾತ್ರೆಗೆ ಹೋಗಿದ್ದಾರೆ. ಅವರು ನೀನು ಯಾವ ತೀರ್ಮಾನ ತಗೋತೀಯ ಅದಕ್ಕೆ ಬದ್ಧ ಅಂತ ಅವರು ಹೇಳಿದ್ದಾರೆ. ಬಹುತೇಕ ನಾವೊಂದು ನಮ್ಮ ಜೊತೆ ಇದ್ದಿದ್ದೇನು ನಾಲ್ಕೈದು ಜನದಲ್ಲಿ ಇಬ್ಬರು ಅಲ್ಲಿ ಹೋಗ್ಬೋದು, ಇನ್ನು ಮೂರು ಜನ ನಾವು ಏನು ಕಾರ್ಯಕರ್ತ ತೀರ್ಮಾನ ಇದೆ ಅದಕ್ಕೆ ಬದ್ಧವಾಗಿರ್ತೀವಿ.
ಇನ್ನು ಎಷ್ಟು ದಿನದಲ್ಲಿ ತಿಳಿಸ್ಬೋದು ನಿಮ್ಮ ನಿರ್ಧಾರ?
ಒಂದು ಎರಡು ಮೂರು ದಿವಸ.
Okay sir.
Thank you.